ಸಾಲದ ಸಮಸ್ಯೆಯಿಂದ ಹೊರಗಡೆ ಹೇಗೆ ಬರಬೇಕು ಅಂತಂದರೆ, ಪ್ರತಿಯೊಂದು ಗ್ರಹಗಳಿಗೂ ಒಂದು ಓರೆ ಅಂತ ಬರುತ್ತೆ.
ಹ್ಞೂ
ಅದರಲ್ಲಿ ಶುಕ್ರ ಓರೆ ಅಂತ ಒಂದು ಟೈಮ್ ಇರುತ್ತೆ. ಬೆಳಿಗ್ಗೆ ಆರರಿಂದ ಏಳು ಗಂಟೆ ಶುಕ್ರ ಓರೆ, ಸಂಜೆ ಆರರಿಂದ ಏಳು ಗಂಟೆ ಒಂದು ಶುಕ್ರ ಓರೆ.
ಹ್ಞೂ
ಒಂದು ಆರಾರು rasagulla ರಸಗುಲ್ಲನ ತೊಗೊಂಡು ಬಂದು ಆರಾರು ಸಣ್ಣ ಸಣ್ಣ ಪಿ ಪೀಸ್ ಇರ್ಬೋದು, ಇಲ್ಲ ದೊಡ್ಡ ದೊಡ್ಡ ಪೀಸ್, ಅವ್ರ ಕ ಅವರ ಅನುಕೂಲಕ್ಕೆ ಆರು ಪಾಕೆಟ್ನ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಆ ಶುಕ್ರ ಓರೆಯಲ್ಲಿ ಮನೆಯಲ್ಲಿ ಪೂಜೆ ಮಾಡಿ ಆದಷ್ಟು ಬೇಗ ನಮ್ಮ ಸಾಲ ತೀರಲಿ ಅಂತ ಹೇಳಿ ಆ ರಸಗುಲ್ಲನ ಆರು ಜನಕ್ಕೆ ಹಂಚಬೇಕು.
ಹ್ಞೂ ಓಕೆ ಹಾಂ
ಯಾವಾಗ ಚಕ್ರಗಳೆಲ್ಲ ಬ್ಲಾಕ್ ಆಗಿರುತ್ತೋ ಅವ್ನು ಬಡವನಾಗೇ ಇರ್ತಾನೆ ಸರ್.
ಹ್ಞೂ
ಯಾವ ಕೆಲಸಕ್ಕೆ ಕೈ ಹಾಕಿದ್ರೂ ಸಕ್ಸಸ್ ಆಗಲ್ಲ. ತುಂಬ ಜನ ಈ ಅದೇದಿಂದನೇ ತುಂಬ ಫೇಲ್ಯೂರ್ ಆಗಿರ್ತಾರೆ. ಅರಳಿ ಮರ ಮತ್ತು ಹತ್ತಿ ಮರನ ಮುಟ್ಟಿ ನಮಸ್ಕಾರ ಮಾಡಿ ಬೇಕಾದರೆ ಒಂದು ಒಂಬತ್ತು ಪ್ರದಕ್ಷಿಣೆ ಹಾಕೊಂಬಂದ್ರೂ ಒಳ್ಳೇದಾಗುತ್ತೆ. ನೀರು ಹಾಕ್ಬಿಟ್ಟು ಪ್ರದಕ್ಷಿಣೆ ಹಾಕಬೇಕು, ಒಳ್ಳೇದು. ಮುಟ್ಟಿ ನಮಸ್ಕಾರ ಮಾಡಿದ್ರೂ ಒಳ್ಳೇದು. ಹತ್ತಿ ಮರ ಬಂದು ಶುಕ್ರ ಗ್ರಹನೇ.
ಹ್ಞೂ ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ರಮೇಶ್ ಅವರೇ, ಈಗ ಸಾಲ ಅಂತ ದೊಡ್ಡದಿದೊಂದು ಭೂತ ಥರ ಇದೆ.
ಹೌದು ಸರ್.
ಯಾಕಂದರೆ ಒಂದು ಸರಿ ಸಾಲ ಮಾಡ್ಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಕೈಯಲ್ಲಿ ದುಡ್ಡು ಇರಬೇಕಾದ್ರೆ ಗೊತ್ತಿಲ್ಲದೆ ಅದು ಈಸಿಯಾಗಿ ಖರ್ಚು ಮಾಡಿಬಿಡ್ತೀವಿ.
ಹ್ಞೂ
ತೀರಿಸ್ಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ. ಕೆಲವೊಂದು ಸರಿ ಏನೋ ಮನೆಗೆ ಲೋನ್ಗಳು ತೊಗೊಂಡು ಮನೆ ಕಟ್ತಾರೆ, ಸೈಟ್ ಮೇಲೆ ಲೋನ್ ತೊಗೊಂಡು ಆ ಮನೆ ಕಟ್ಟಿ ಆದಮೇಲೆ ಎಷ್ಟು ವರ್ಷ ಆದರೂ ಅದು ಕಂಪ್ಲೀಟ್ ಆಗಲ್ಲ.
ಹೌದು ಸರ್. ಸಾಲ ತೀರೋದಿಲ್ಲ.
ಸೊ ಲೋನ್ ಕಟ್ತಾನೆ ಇರ್ತಾರೆ, ಅದೊಂದು ಹಾಗೇ ಪೆಂಡಿಂಗ್ ಉಳ್ಕೊತಾ ಹೋಗುತ್ತೆ, ಬಡ್ಡಿನೇ ಆಗೋಗುತ್ತೆ.
ಹ್ಞೂ
ಮತ್ತು ಕೆಲವ್ರಿಗೆ ಜಮೀನುಗಳು ಪೇಪರ್ಗಳನ್ನ ಕೊಟ್ಟು ಇಲ್ಲ ಒಡವೆಗಳನ್ನ ಇಟ್ಟು ಸಾಲ ಇಸ್ಕೋತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಕೂಡ ಇದೇ ಕತೆನೇ.
ಹೌದು.
ಸೊ ಅದನ್ನು ವಾಪಸ್ ಆ ಪೇಪರ್ ವಾಪಸ್ ತಗೊಳಕ್ಕಾಗಲ್ಲ, ಒಡವೆಗಳು ಇಸ್ಕೊಳ್ಳೋಕ್ಕಾಗಲ್ಲ, ಅಲ್ಲೇ ಇರ್ತವೆ, ಬಡ್ಡಿ ಕಟ್ತಾ ಇರ್ತಾರೆ.
ಹ್ಞೂ
ಈ ಸಾಲ ದೊಡ್ಡ ಸಮಸ್ಯೆ, ದೊಡ್ಡ ತೊಂದರೆ, ತಲೆನೋವಾಗಿದೆ.
ಭೂತದ ಥರ ಬೆಳೆದ್ಬಿಟ್ಟಿದೆ ಸರ್ ಇದು.
ಈ ಸಾಲನ ತೀರ್ಸ್ಕೊಳ್ಳೋಕ್ಕೆ ಒಳ್ಳೆ ಒಳ್ಳೆ ಒಂದಷ್ಟು ಉಪಾಯಗಳು. ಸಾಲ ಇಸ್ಕೋಬೇಕಾದಾಗ ನಮಗೆ ಚೆನ್ನಾಗಿರುತ್ತೆ, ಕೊಟ್ಬಿಡ್ತಾರೆ ಯಾವುದೋ ಒಂದು ಡಾಕ್ಯುಮೆಂಟ್ಸ್ ಇಸ್ಕೊಂಡು.
ಹ್ಞೂ
ಬಟ್ ತೀರಿಸ್ಬೇಕಾದ್ರೆ ನಮ್ಮ ಹಿಂದೆ ಬಿದ್ದಿರ್ತಾರೆ. ನಾವು ಕೊಟ್ಟಿಲ್ಲ ಅಂದರೆ ಮತ್ತೆ ನಮ್ಮ ಜಾಗಗಳು ಇನ್ನೊಂದು ಏನಕ್ಕೋ ಒಂದಕ್ಕೆ ಅದನ್ನು ಮುಟ್ಟುಗೋಲು ಹಾಕೊಳ್ಳೋಕ್ಕೆ ಶುರು ಆಗುತ್ತೆ.
ಹ್ಞೂ
ಸೊ ಈ ಒಂದು ದೊಡ್ಡ ಸಮಸ್ಯೆಗೆ ಬೆಸ್ಟ್ ಪರಿಹಾರ ಮಾರ್ಗಗಳು ನಿಮ್ಮಲ್ಲಿರೋ ಒಂದಷ್ಟು ವಿಚಾರಗಳಲ್ಲಿ ನೀವು ಹೇಳಬೇಕು ಅಂದರೆ ಸಾಲನ ಯಾವ ಥರ ತೀರಿಸ್ಕೋಬೇಕು, ಅದಕ್ಕೆ ಪರಿಹಾರಗಳು.
ಹ್ಞೂ ಓಕೆ ಸರ್, ತುಂಬ ಒಳ್ಳೆ ಪರಿಹಾರಗಳು ತಿಳಿಸ್ಕೊಡ್ತೀನಿ ಸರ್ ನಮ್ಮ ವೀಕ್ಷಕರಿಗೆ.
ಹ್ಞೂ
ಈಗ ನೋಡಿ ಸರ್, ಸಾಲ ಅಂದ್ರೇ ಪ್ರತಿ ಮನೆಯಲ್ಲೂ ಸಾಲ ಇರುತ್ತೆ ಸರ್. ಕೆಲವ್ರ ಸಾಲ ಇರಲ್ಲ ಇರಲ್ಲ.
ಹ್ಞೂ
ಯಾಕಂದರೆ ಅವರು ಸಾಲಕ್ಕೆ ಅವರು ಚೆನ್ನಾಗಿ ದುಡ್ದಿರ್ತಾರೆ, ಹಣ ಮಾಡಿರ್ತಾರೆ, ಅವರೇ ನಾಲ್ಕು ಜನಕ್ಕೆ ಕೊಡೋರಾಗಿರ್ತಾರೆ.
ಹ್ಞೂ ಹೌದು.
ಈ ತುಂಬ ಒಂದು ಅರ್ಧ ಪರ್ಸೆಂಟ್, ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಎಲ್ಲರೂ ಸಾಲದಲ್ಲೇ ಸಿಕ್ಕಾಕೊಂಡು ಒದ್ದಾಡ್ತಾ ಇರ್ತಾರೆ. ಮನೆ ಕಟ್ಬಿಟ್ಟಿರ್ತಾರೆ, ವರ್ಷಾನುಗಟ್ಟಲೆ ಸಾಲ ತೀರೋದಿಲ್ಲ. ತುಂಬ ಜನ ವೀಕ್ಷಕರು ನಮಗೆ ಫೋನ್ ಮಾಡ್ತಾ ಇರ್ತಾರೆ.
ಹ್ಞೂ
ಅದಕ್ಕೋಸ್ಕರ ನಮ್ಮ ವೀಕ್ಷಕರಿಗೆ ಅಂತಲೇ ಒಂದು ಒಳ್ಳೆ ಪರಿಹಾರ ತೊಗೊಂಡು ಬಂದಿದ್ದೀನಿ.
ಹ್ಞೂ ಹ್ಞೂ
ಈ ಸಾಲ ತೀರಬೇಕು ಅಂದರೆ ಸರ್, ದುಡ್ಡು ಅಂದ್ರೇ ಶುಕ್ರ ಗ್ರಹ.
ಹ್ಞೂ ಹ್ಞೂ
ನಾವೆಲ್ಲರೂ ಅಂದ್ಕೊಳ್ತೀವಿ ಲಕ್ಷ್ಮೀ ಅಧಿಪತಿ ದುಡ್ಡಿಗೆ ಅಂತ, ಹೌದು.
ಹ್ಞೂ ಹ್ಞೂ
ಆದರೆ ಶುಕ್ರ ಗ್ರಹನೂ ದುಡ್ಡಿಗೆ ಅಧಿಪತಿನೇ.
ಓಕೆ.
ಹ್ಞೂ
ಅಂದ್ರೆ ಶುಕ್ರ ದೆಸೆ ಶುರು ಆಯ್ತು.
ಶುಕ್ರದಶೆ ಸ್ಟಾರ್ಟ್ ಆದ್ರೆ ಸಾಕು, ನಾವು ಕೇಳ್ತಾ ಇರ್ತೀವಿ ಶುಕ್ರದಶೆಪ್ಪ ನಿನ್ಗೀಗ ತುಂಬಾ ಚೆನ್ನಾಗಿ ನಡೀತೆ. ಯಾವುದೇ ಒಂದು ಮನುಷ್ಯನಿಗೆ ಶುಕ್ರದಶೆ ಸ್ಟಾರ್ಟ್ ಆದ್ರೆ ಆ ಶುಕ್ರದಶೆಯಲ್ಲೇ ಹಣ ತಗೊಳ್ಳೋದು, ಒಡವೆ ತಗೊಳ್ಳೋದು, ಆಸ್ತಿ ತಗೊಳ್ಳೋದು, ಮನೆ ಕಟ್ಟೋದು ಶುಕ್ರದಶೆ. ಈಗ ಒಂದು ನಮ್ಮ ಮನೇಲಿ ಒಂದು ಸಣ್ಣ ಮಕ್ಳು ಇರ್ತಾರೆ ಸರ್, ಅವ್ರಿಗೇನಾದ್ರೂ ಶುಕ್ರದಶೆ ಸ್ಟಾರ್ಟ್ ಆಯ್ತಂದ್ರೆ ಆ ಸಣ್ಣ ಮಕ್ಳು ದುಡಿಯಕ್ಕಾಗಲ್ಲ. ಆ ಶುಕ್ರದಶೆ ತಂದೆಗೆ ಕನ್ವರ್ಟ್ ಆಗುತ್ತೆ ಜಾತಕದಲ್ಲಿ. ಅವಾಗ ತಂದೆ ಅತಿ ಹೆಚ್ಚು ಹಣ ಸಂಪಾದನೆ ಮಾಡ್ತಾರೆ.
ಸೂಪರ್.
ಮನೆ ತಗೊಳ್ತಾರೆ, ಒಡವೆ ತಗೊಳ್ತಾರೆ, ಜಮೀನು, ಸೈಟ್ ಎಲ್ಲ ತಗೊಳ್ತಾರೆ. ಶುಕ್ರ ದಶನ ತುಂಬಾ ಚೆನ್ನಾಗಿ, ಶುಕ್ರ ತುಂಬಾ ಚೆನ್ನಾಗಿದ್ರೆ ಜಾತಕದಲ್ಲಿ ಶುಕ್ರ ತುಂಬಾ ಒಳ್ಳೆ ಜಾಗದಲ್ಲಿ ಕೂತು ಒಳ್ಳೆ ಫಲ ಕೊಟ್ರೆ ಆ ಜಾಗದಲ್ಲಿ ಅವರು ಹಂಡ್ರೆಡ್ ಪರ್ಸೆಂಟ್ ಇಂಪ್ರೂವ್ಮೆಂಟ್ ಆಗ್ತಾರೆ. ಶುಕ್ರ ದಶೆ ತುಂಬಾ ಒಳ್ಳೇದು. ಮತ್ತೆ ಶುಕ್ರನೇ ದುಡ್ಡಿಗೆ ಅಧಿಪತಿ ಗ್ರಹಗಳಲ್ಲಿ. ಆಮೇಲೆ ಈ ಶುಕ್ರನೇ ಈಗ ಫಿಲಿಂ ಆಕ್ಟರ್ಸ್ಗೆ ಎಲ್ಲರಿಗೂ ಶುಕ್ರ ಚೆನ್ನಾಗಿದ್ರೇನೆ ಅವರೆಲ್ಲ ಹೀರೋ, ಸೂಪರ್ ಸ್ಟಾರ್ ಎಲ್ಲ ಆಗೋದು ಶುಕ್ರ ಚೆನ್ನಾಗಿದ್ರೆ. ಶುಕ್ರ ಹುಚ್ಚನಾಗಿದ್ರೆ ಕೋಟಿ ಕೋಟಿ ಹಣ, ಕೋಟಿ ಕೋಟಿ ಹಣ ಬರುತ್ತೆ ಶುಕ್ರ ಹುಚ್ಚನಾಗಿದ್ರೆ. ಆದ್ರೆ ಸ್ವಲ್ಪ ನೆಮ್ಮದಿ ಕಮ್ಮಿ ಕೊಡ್ತಾನೆ. ಯಾಕಂದ್ರೆ ಅತಿ ಹೆಚ್ಚು ಹಣ ಬಂದಾಗ ಸ್ವಲ್ಪ ಮನಸ್ಸು ನಿಲ್ಲೋದಿಲ್ಲ ನಮಗೆ, ಮೈಂಡ್ ಅಲ್ಲಿ ಇಲ್ಲಿ ಹೇಳ್ಕೊಂಡು ಹೋಗ್ತಾ ಇರುತ್ತೆ. ನಮ್ಮ ಹತ್ರ ಬೇಕಾದಷ್ಟು ದುಡ್ಡಿದ್ದಾಗ ಯಾರ ಮಾತು ಕೇಳೋದಿಲ್ಲ, ಈ ಎಲ್ಲೆಲ್ಲೋ ಮನಸ್ಸು ಹೇಳ್ಕೊಂಡು ಹೋಗ್ತಾ ಇರುತ್ತೆ.
ಹೌದು,
ಅವಾಗ ಮನೆಯಲ್ಲಿ ಒಂದು ಸ್ವಲ್ಪ ನೆಮ್ಮದಿ ಕಡಿಮೆ, ಸಾಂಸಾರಿಕ ಜೀವನದಲ್ಲಿ ನೆಮ್ಮದಿ ಕಡಿಮೆ ಆಗುತ್ತೆ. ಆದ್ರೆ ಕೋಟಿಗಟ್ಟಲೆ ಹಣ. ನಮ್ಮ ಚಾಲೆಂಜಿಂಗ್ ಸರ್ ದರ್ಶನ್ಗೆ ಶುಕ್ರ ಹುಚ್ಚನಾಗಿದ್ದಾನೆ, ನಮ್ಮ ಯಡಿಯೂರಪ್ಪ ಸರ್ಗೆ ಹುಚ್ಚರಾಗಿ ಹುಚ್ಚ ಶುಕ್ರ ಜಾತಕದಲ್ಲಿ ಜಾತಕದಲ್ಲಿ ಹುಚ್ಚನಾಗಿದ್ರೆ ಶುಕ್ರ ಫಿಲಿಂ ಸ್ಟಾರ್ ಆಗ್ತಾರೆ. ಅದೇ ತರನೇ ದುಡ್ಡಿಗೂ ಅಧಿಪತಿ ಶುಕ್ರನೇ. ಅದರಿಂದ ಈಗ ಸಾಲದ ಸಮಸ್ಯೆಯಿಂದ ಹೊರಗಡೆ ಹೇಗೆ ಬರಬೇಕು ಅಂತಂದ್ರೆ ಪ್ರತಿಯೊಂದು ಗ್ರಹಗಳಿಗೂ ಒಂದು ಓರೆ ಅಂತ ಬರುತ್ತೆ. ಅದರಲ್ಲಿ ಶುಕ್ರ ಓರೆ ಅಂತ ಒಂದು ಟೈಮ್ ಇರುತ್ತೆ. ಬೆಳಿಗ್ಗೆ ಆರರಿಂದ ಏಳು ಗಂಟೆ ಶುಕ್ರ ಓರೆ, ಸಂಜೆ ಆರರಿಂದ ಏಳು ಗಂಟೆ ಒಂದು ಶುಕ್ರ ಓರೆ. ಈ ಆಮೇಲೆ ಈ ನಮ್ಮ ಫಿಲಿಂ ಸ್ಟಾರ್ಗಳು ಯಾರೇ ಆಗಿರ್ಬೋದು, ಅವರು ಪ್ರತಿಯೊಂದೂ ಯಾರಾದರೂ ತುಂಬ ಚೆನ್ನಾಗಿ ಗೊತ್ತಿರೋರ ಹತ್ರ, ಜ್ಯೋತಿಷಿಗಳ ಹತ್ರ ಅವ್ರಿಗೆ ಎಲ್ಲಿ ಬೇಕೋ ಅಲ್ಲಿ ಹೋಗಿ ಎಲ್ಲ ಥರನೂ ಅವ್ರ ಕಾಸ್ಟ್ಯೂಮ್ಸ್ ನೋಡಿ ಸರ್. ಜನರಲ್ ಆಗಿ ನಾವೆಲ್ಲ ನಮ್ಗೆ ಏನು ಬೇಕೋ ನಾವು ಅದನ್ನ ಹಾಕೊಳ್ತೀವಾರ, ಆ ಥರ ಹಾಕಲ್ಲ. ಪ್ರತಿದಿನ ಇಂಥ ಕಾಸ್ಟ್ಯೂಮ್ ಹಾಕ್ಬೇಕಂತ ಅವ್ರಿಗೆ ಕೇಳಿನೇ ಹಾಕ್ಕೊಳ್ತಾರೆ. ಯಾಕಂದ್ರೆ ಅವ್ರಿಗೆ ಪ್ರತಿಯೊಂದು ಶುಕ್ರನೇ, ಅವ್ರಿಗೆ ಶುಕ್ರನ ಅತಿ ಹೆಚ್ಚು ಫಾಲೋ ಮಾಡ್ತಾರೆ ಅವರು ತುಂಬಾ. ಶು ಯಾವುದೇ ಗ್ರಹ ಯಾವುದೇ ಜಾತಕದಲ್ಲಿ ಶುಕ್ರ ಮತ್ತೆ ಚಂದ್ರ ಒಟ್ಟಿಗೆ ಇದ್ರೆ ಬಿಸ್ನೆಸ್ ಮಾಡಿದ್ರೆ ಕೋಟಿಗಟ್ಟಲೆ ಹಣ ಮಾಡ್ತಾರೆ. ಜಾತಕದಲ್ಲಿ ಒಳ್ಳೆ ಲಗ್ನದಲ್ಲಿ ಇರಬೇಕು, ಲಗ್ನದಲ್ಲಿದ್ರು ಒಳ್ಳೇದು, ಇಲ್ಲ ಒಳ್ಳೆ ಸ್ಥಾನದಲ್ಲಿದ್ರೆ ಶುಕ್ರ ಮತ್ತೆ ಚಂದ್ರ ಇದ್ರೆ ಬಿಸ್ನೆಸ್ ಮಾಡಬೇಕು, ಕೋಟಿಗಟ್ಟಲೆ ಹಣ ಸಂಪಾದನೆ ಮಾಡ್ತಾರೆ. ಮನಸ್ಸು ಹಂಗೆ ಸ್ವಲ್ಪ ಚಂಚಲನೂ ಆಗುತ್ತೆ.
ಓಕೆ.
ಹ್ಮ್ ಈ ಶುಕ್ರ ಓರೆಯಲ್ಲಿ ಸರ್ ಏನ್ ಮಾಡ್ಬೇಕು ಅಂದ್ರೆ rasagulla ಹಾಲಲ್ಲಿ ಮಾಡಿರೋದು. ಹಾಲು ಅಂದ್ರೇನೆ ಚಂದ್ರ. ಓಕೆ, ಸ್ವೀಟು, ಶುಗರು ಶುಕ್ರನೇ. ಅದರಿಂದ ಈ ಶುಕ್ರ ಓರೆಯಲ್ಲಿ ಸಂಜೆ ಆರರಿಂದ ಏಳು ಗಂಟೆಗೆ ಯಾವತ್ತಾದ್ರೂ ಶುಕ್ರವಾರ ಮಾಡಿದ್ರೆ ತುಂಬಾ ಒಳ್ಳೇದು. ಯಾರು ಅತಿ ಹೆಚ್ಚು ಸಾಲಕ್ಕೆ ಸಿಕ್ಕಾಕೊಂಡಿದ್ದೀರ ಅವರು ಈ rasagulla ಅಂತ ಬರುತ್ತೆ, ಇವ್ರು ಮನೇಲಿ ಮಾಡಿದ್ರು ಓಕೆ, ಇಲ್ಲ ಅಂಗಡಿಯಿಂದ ತಗೊಂಡ್ ಬಂದ್ರು ಓಕೆ. ಅವತ್ತಿನ ದಿನ ಅವರು ಶುದ್ಧವಾಗಿ ಎದ್ದು ಸ್ನಾನ ಗೀನ ಮಾಡ್ಕೊಂಡು ಮನೇಲಿ ಪೂಜೆ ಗೀಜೆ ಮಾಡಿ ಒಂದು ಆರಾರು rasagulla rasagulla ನ ತೊಗೊಂಡು ಬಂದು ಆರಾರು ಸಣ್ಣ ಸಣ್ಣ ಪೀಕ್ ಪೀಸ್ ಇರ್ಬೋದು, ಇಲ್ಲ ದೊಡ್ಡ ದೊಡ್ಡ ಪೀಸ್, ಅವ್ರ ಕ ಅವರ ಅನುಕೂಲಕ್ಕೆ ಆರು ಪಾಕೆಟ್ನ ಮಾಡ್ಕೋಬೇಕು. ಆ ಶುಕ್ರ ಹೋರೆಯಲ್ಲಿ ಮನೆಯಲ್ಲಿ ಪೂಜೆ ಮಾಡಿ ಆದಷ್ಟು ಬೇಗ ನಮ್ಮ ಸಾಲ ತೀರ್ಲಿ ಅಂತ ಹೇಳಿ ಆ rasagulla ನ ಆರು ಜನಕ್ಕೆ ಹಂಚಬೇಕು.
ಓಕೆ ಹಾಂ
ಹಾಲಲ್ಲಿ ಮಾಡಿರೋ rasagulla ಅದು ಶುಕ್ರಗ್ರಹಕ್ಕೆ ತುಂಬ ಒಳ್ಳೆಯದು, ಸಾಲ ಬೇಗ ತೀರುತ್ತೆ. ಮತ್ತೆ ಎಷ್ಟೇ ಹಣ ಬಂದರೂ ಕೈಯಲ್ಲಿ ದುಡ್ಡು ನಿಲ್ಲಲ್ಲ, ತುಂಬ ಸಾಲಕ್ಕೆ ಸಿಕ್ಕಾಕೊಂಡಿದ್ದೀವಿ ಅಂದರೆ ಇದನ್ನು ಅವಾಗ ಅವಾಗ ಒಂದು ಎಷ್ಟು ಶುಕ್ರವಾರ ಮಾಡಬೇಕಂದ್ರೆ ಒಂದು ಆರು ಶುಕ್ರವಾರ ಮಾಡಬೇಕು ಅಥವಾ ಒಂಬತ್ತು ಶುಕ್ರವಾರ ಮಾಡಬೇಕು, ತುಂಬ ಒಳ್ಳೆಯದಾಗುತ್ತೆ. ಮತ್ತು ಏನು ಮಾಡಬೇಕಂದ್ರೆ ಮನೆಯಲ್ಲಿ ಕರಿಮೆಣಸು ಮತ್ತು ಅನಾನಸ್ ಹೂವು, ಅನಾನಸ್ ಹೂವು ಇದನ್ನು ಪುಡಿ ಮಾಡಿ ಮನೆಯಲ್ಲಿ ಮೂಲೆ ಮೂಲೆ ಸ್ವಲ್ಪ ಹಾಕಬೇಕು. ಈ ಅನಾನಸ್ ಹೂವು ಅಂತ ಬರುತ್ತಲ್ಲ, ಅದು ಕೂಡ ಹಣಕ್ಕೆ ತುಂಬ ಎಫೆಕ್ಟ್. ಮನೆಯಲ್ಲಿ ಆ ಹಣನ ಸೆಳೆಯೋ ಆಕರ್ಷಣೆ ಇದೆ ಅದಕ್ಕೆ, ಅದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಕರಿಮೆಣಸು ಉಪ್ಪಲ್ಲಿ ಮಿಕ್ಸ್ ಮಾಡಿ ಇಡಬೇಕು, ತುಂಬ ಒಳ್ಳೆಯದು. ಮತ್ತು ಮನೆಯಲ್ಲಿ ನೆಗೆಟಿವ್ ಎಲ್ಲ ಹೇಳ್ಕೊಳ್ಳೋದು, ಉಪ್ಪಿನ ಜೊತೆ ನಾವು ಕರಿಮೆಣಸನ್ನ ಇಟ್ಟು ಮೂಲೆ ಮೂಲೆಯಲ್ಲಿ ಇಡಬೇಕಂತ ಮೊದಲೇ ಹಳೆ ಎಪಿಸೋಡ್ಗಳೆಲ್ಲ ಹೇಳಿದ್ದೀವಿ. ಬಟ್ ಇದು ತುಂಬ ಒಳ್ಳೆಯದು. ಮತ್ತು ದಿನ ಸ್ನಾನ ಮಾಡ್ಕೋಬೇಕಾದ್ರೆ ನಮಗೆ ನಮಗೆ ಹಣದ ಆಕರ್ಷಣೆ ಆಗಬೇಕಂದ್ರೆ ಈ ತುಂಬ ಕಡೆ ಈಗ ನೋಡಿ ನಾವು ನೋಡಿರ್ತೀವಿ, ಕೆಲವೊಂದು ನೀರಿಗೆ ಕೆಲವೊಂದು ಐಟಮ್ಗಳನ್ನ ಮಿಕ್ಸ್ ಮಾಡ್ಕೊಂಡು ಸ್ನಾನ ಮಾಡ್ಕೋಬೇಕು ಅಂತ ಹೇಳ್ತೀವಿ. ಅದು ಸಾಲದ ಸಮಸ್ಯೆ ಮತ್ತು ನಮ್ಮಲ್ಲಿರೋ ನೆಗೆಟಿವ್, ನಮ್ಮಲ್ಲಿರೋ ದರೆ ದಾರಿದ್ರ್ಯ ದೂರ ಮಾಡೋದಕ್ಕೆ ಅದು ತುಂಬ ಒಳ್ಳೇದು ಮಾಡುತ್ತೆ. ಏನು ಮಾಡಬೇಕು ಅಂತಂದರೆ ಸರ್, ಒಂದು ಲಾವಂಚ ಬೇರು ಮತ್ತು ಅದಕ್ಕೆ ಚಕ್ಕೆ ಪುಡಿ, ಚಕ್ಕೆ ಪುಡಿ, ಲಾವಂಚ ಬೇರು ಮತ್ತು ಏಲಕ್ಕಿ ಪುಡಿ, ಇದನ್ನು ಚೆನ್ನಾಗಿ ಮಿಕ್ಸಿಲಿ ಹಾಕಿ ಕುಟ್ಟಿ ಪುಡಿ ಮಾಡ್ಕೋಬೇಕು. ದಿನ ಸ್ನಾನದ ನೀರಿಗೆ ಬೆರೆಸ್ಕೋಬೇಕು. ಇದನ್ನು ಮಾಡ್ತಾ ಬಂದರೆ ಅವ್ರಿಗೆ ಹಣಕಾಸಿನ ಅಭಿವೃದ್ಧಿ ತುಂಬ ಚೆನ್ನಾಗಾಗುತ್ತೆ, ಸಾಲನೂ ತೀರುತ್ತೆ. ಸಾಲ ತೀರ್ಬೇಕಂದ್ರೆ ಸುಮ್ಮನೆ ಕೂತಿದ್ರೆ ಸಾಲ ತೀರೋದಿಲ್ಲ, ನಾವು ಅದಕ್ಕೆ ಪ್ರಯತ್ನ ಪಡಲೇಬೇಕು, ದುಡಿಲೇಬೇಕು. ನಮ್ಮಲ್ಲಿರೋ ದೋಷಗಳು ನಿವಾರಣೆ ಆದರೆ ತಾನೇ ಸರ್. ಈಗ ನಮ್ಮಲ್ಲಿ ಎಲ್ಲ ಥರ ದೋಷಗಳು ನಿವಾರಣೆ ಆದರೆ ಲಕ್ಷ್ಮಿ ತಾನಾಗೆ ಒಲಿತಾಳೆ, ಇಲ್ಲಾಂದ್ರೆ ಹೆಂಗೆ ಒಲಿಯಕ್ಕೆ ಸಾಧ್ಯ? ಅದರಿಂದ ಇದನ್ನ ಮಾಡ್ಕೋಬೇಕು ಸ್ನಾನದ ನೀರಿಗೆ. ಅದ್ರ ಜೊತೆಗೆ ಬೇಕಾದರೆ ಒಂದು ಒಂದು ಸ್ಪೂನ್ ಹಾಲು, ಒಂದು ಒಂದು ಎರಡು ಮೂರು ಹನಿ ತುಪ್ಪನೂ ಮಿಕ್ಸ್ ಮಾಡ್ಕೋಬೋದು ಸ್ನಾನದ ನೀರಿಗೆ, ಒಂದು ಸ್ವಲ್ಪ ಉಪ್ಪು ಹಾಕ್ಕೋಬೋದು. ಇವೆಲ್ಲ ನೆಗೆಟಿವ್ ರಮ್ಮನ್ನ ರಿಮೂವ್ ಮಾಡುತ್ತೆ. ನಮ್ಮ ಮುಖದ ಚೆಹರೆ ಚೇಂಜ್ ಆಗುತ್ತೆ, ನಮ್ಮ ಜೀವನದ ಬ ಬದಲಾವಣೆನೇ ದಿಕ್ಕರೆ ತಪ್ಪಿಸುತ್ತೆ. ಇವೆಲ್ಲನೂ ತಪ್ಪಿಸುತ್ತೆ ಅಂದರೆ ಒಳ್ಳೆ ದಾರಿಗೆ ಎಳ್ಕೊಂಡು ಹೋಗುತ್ತೆ. ನಾವೆಲ್ಲೋ ಇರ್ತೀವಿ, ಎಷ್ಟೋ ಜನ ಮೂರು ತಿಂಗಳಿಗೆ ದೊಡ್ಡವನಾಗ್ಬಿಟ್ಟು ಆರು ತಿಂಗಳಿಗೆ ಕೋಟ್ಯಾಧಿಪತಿ ಆದ, ಒಂದು ವರ್ಷಕ್ಕೆ ಕೋಟ್ಯಾಧಿಪತಿ, ಇವೆಲ್ಲ ಅವರೆಲ್ಲ ಇದನ್ನು ಫಾಲೋ ಮಾಡ್ತಾ ಇರ್ತಾರೆ. ಇವೆಲ್ಲ ಸೀಕ್ರೆಟ್ಗಳು ಸರ್. ನೀವು ಯಾವುದೇ ಒಂದು ಮನುಷ್ಯ ಕೋಟಿಗಟ್ಟಲೆ ದುಡ್ಡು ಸಂಪಾದನೆ ಮಾಡಿದೆ ಅಂದರೆ ಆ ಸೀಕ್ರೆಟ್ ಯಾರಿಗೂ ಹೇಳ್ಕೊಡಲ್ಲ. ಯಾರಾದರೂ ಹೇಳಿರೋರು ನೋಡಿದ್ದೀರಾ ಸರ್ ನೀವು?
ಇಲ್ಲ.
ನೋಡಿದ್ದೀರಾ? ನಾನು ನೋಡಿಲ್ಲ. ನಾನೇ ಪರಿಹಾರಗಳು ಕೊಟ್ಟಿದ್ದೀನಿ. ನನ್ನ ಹತ್ರ ಪರಿಹಾರ ತೊಗೊಂಡಿರೋರೆಲ್ಲ ಕೋಟಿಗಟ್ಟಲೆ ಹಣ ಸಂಪಾದನೆ ಮಾಡಿದ್ದಾರೆ. ಅವ್ರೋಗಿ ಬೇರೆಯವ್ರಿಗೆ ಹೇಳಲ್ಲ. ಅವರಲ್ಲಿ ಏನೋ ಒಂದು ಜಲಸ್ ಇರ್ಬೋದು, ಇಲ್ಲ ಹೋಗಿ ಅವ್ರಿಗೆ ಅವ್ರ ಕಷ್ಟ ಕರ್ಮ ಕಳ್ದಿರಲ್ಲ, ಇಲ್ಲ ಹೋಗಿ ಕೇಳ್ಕೊಂಡ್ಲಿ ಬಿಡಿ, ನಾವ್ಯಾಕೆ ನಾಲ್ಕು ಜನಕ್ಕೆ ಹಂಚಬೇಕು ಅಂತಾರೆ. ಅವ್ರ ಮನೇನ ಫಸ್ಟ್ ಅವ್ರು ಉದ್ಧಾರ ಮಾಡ್ಕೊಳ್ಳೋದು ನೋಡ್ತಾ ಇರ್ತಾರೆ ಅಲ್ವಾ? ಇದನ್ನ ಸಾವಿರಾರು ಜನ ಕೇಳಿದ್ದೀವಿ, ಇದು ತುಂಬ ತುಂಬ ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗುತ್ತೆ ಸರ್.
ತುಂಬ ಒಳ್ಳೆಯದು.
ಬ್ಯಾಂಕ್ ಲೋನುಗಳು ಯಾವುದೋ ಒಂದು ಸೈಟ್ ಕೊಟ್ಟಿರ್ತಾರೆ, ಇಲ್ಲ ಮನೆನೇ ಇಟ್ಟಿರ್ತಾರೆ ಅಡ.
ಹ್ಞೂ
ಸೊ ಈ ಲೋನುಗಳಿಂದ ಹೆಂಗೆ ಈಸಿಯಾಗಿ ಬರ್ಬೋದು?
ಸರ್? ಇದು ನೋಡಿ, ತುಂಬ ಜನ ಸಾಲಕ್ಕೆ ಸಿಕ್ಕಾಕೊಳ್ಳೋದು ಏನಂತಂದರೆ ಅವ್ರದ್ದು ಬೇಸಿಕ್ ಪ್ರಾಬ್ಲಮ್ ಇರುತ್ತೆ ಸರ್. ಗ್ರಹಚಾರ ದೋಷ ಅಂತಾರೆ. ಆ ಗ್ರಹಚಾರ ದೋಷನೇ ಅವ್ರ ಜಾತಕ ಕೆಟ್ಟಿರುತ್ತೆ. ತುಂಬ ಜನ ನಮ್ಮ ವೀಕ್ಷಕರು ಫೋನ್ ಮಾಡಿದಾಗೆಲ್ಲ ನನ್ನ ಡೇಟಾ ಬರ್ತಿಲ್ಲ ಸ್ವಾಮಿ, ನಮ್ಮ ಮನೇಲಿ ಬರ್ದಿಟ್ಟಿಲ್ಲ, ನಮ್ಮ ತಂದೆ ತಾಯಿ ಬರ್ದಿಟ್ಟಿಲ್ಲ ಆಗಿನ ಕಾಲಕ್ಕೆ ಅಂತಾರೆ. ನನ್ನ ಜ್ಞಾನಕ್ಕೆ ಯಾವ ಡೇಟಾ ಬರ್ತು ಬೇಕಾಗಿಲ್ಲ ಸರ್. ಈಗ ಈ ಪ್ರಪಂಚದಲ್ಲಿ ಅರ್ಧ ಜನಕ್ಕೆ ಡೇಟಾ ಬರ್ತಿದೆ, ಅರ್ಧ ಜನಕ್ಕೆ ಡೇಟಾ ಬರ್ತಿಲ್ಲ. ಹಂಗಂತ ಅವ್ರಿಗೆ ಮಾತ್ರ ಪರಿಹಾರ ಕೊಟ್ಟರೆ ಇನ್ನು ಮಿಕ್ದವರೆಲ್ಲ ಎಲ್ಲಿ ಹೋಗ್ಬೇಕು ಸರ್? ಎಲ್ಲರಿಗೂ ಪರಿಹಾರ ಕೊಡ್ತೀನಿ. ನನಗೇನು ಡೇಟಾ ಬರ್ತ್ ಇಂಪಾರ್ಟೆಂಟ್ ಇಲ್ಲ. ಡೇಟಾ ಬರ್ತಿದ್ರೆ ಗ್ರಹಗತಿಗಳನ್ನ ನೋಡಿ ಅದರಲ್ಲಿ ಬೇರೆ ಥರ ಪರಿಹಾರ ಕೊಡ್ಬೋದು. ಡೇಟಾ ಬರ್ತಿಲ್ಲ ಅಂದರೆ ಅದಕ್ಕೆ ಬೇರೆ ಪರಿಹಾರ ಇರುತ್ತೆ. ಒಂದು ಊರಿಗೆ ಹೋಗೋದಕ್ಕೆ ಹತ್ತು ದಾರಿ ಯಾವ ಥರ ಇರುತ್ತೆ, ಒಂದು ಮನುಷ್ಯನ ಉದ್ಧಾರ ಮಾಡೋದಕ್ಕೂ ಹತ್ತು ಥರ ಪರಿಹಾರಗಳಿರುತ್ತೆ ಸರ್. ಆ ಥರ ಮಾಡ್ಬೋದು, ಅದಕ್ಕೂ ಪರಿಹಾರ ಕೊಡ್ತೀವಿ ಸರ್. ನಾವು ಕೊಡೋ ಪರಿಹಾರಗಳಿಂದ ಎಷ್ಟೋ ಜನ ಸಾಲ ತೀರ್ಸ್ಕೊಂಡಿದ್ದಾರೆ. ನಮ್ಮ ವೀಕ್ಷಕರು ನಮ್ಮ ರಿವ್ಯೂ ಕಾಲ್ಸಲ್ಲಿ ತುಂಬ ಜನ ಒಳ್ಳೇದಾಗಿರೋರು ಮಾತಾಡಿದ್ದಾರೆ. ಅವರೆಲ್ಲ ಸಾಲಕ್ಕೆ ಸಿಕ್ಕಾಕೊಂಡಿರೋರೆ, ಅವ್ರಿಗೆಲ್ಲ ಒಳ್ಳೊಳ್ಳೆ ಪರಿಹಾರಗಳು ತಿಳಿಸ್ಕೊಟ್ಟಿದ್ದೀವಿ. ತುಂಬ ಜನ ಈ ಮನೇಲಿರೋ ಹಣ, ಆಸ್ತಿ, ಒಡವೆ ಎಲ್ಲ ಕಳ್ಕೊಳ್ಳೋದೇ ಅವ್ರ ಬೇಸಿಕ್ ಪ್ರಾಬ್ಲಮಿಂದ. ಅವ್ರ ಮೊಬೈಲ್ ನಂಬರ್ಗಳು, ಗಾಡಿ ನಂಬರ್ಗಳು, ಮನೆ ನಂಬರ್ಗಳನ್ನ ಫಸ್ಟ್ ಚೆಕ್ ಮಾಡ್ಕೋಬೇಕು. ಯಾರಾದರೂ ಅವ್ರಿಗೆ ಗೊತ್ತಿರೋರು, ನಂಬಿಕಸ್ಥರು ಜ್ಯೋತಿಷಿಗಳು ಯಾರು ನಮ್ಮಂಥವ್ರು ಗೊತ್ತಿರೋರ ಹತ್ರ ಹೋಗಿ ಅದನ್ನು ತಿಳ್ಕೊಂಡು ಅದು ಏನಾಗಿದೆ, ಯಾಕೆ ನಮ್ಗೆ ಈ ಸಮಸ್ಯೆ ಬಂತು, ಅದನ್ನು ಚೆಕ್ ಮಾಡಿನೇ ಫಸ್ಟು ಜಾತಕ ಚೆಕ್ ಮಾಡಿಸ್ಕೋಬೇಕು. ಜಾತಕ ಅವ್ರ ಜೀವನನ ಚೆಕ್ ಮಾಡಿಸಿ ಅದ್ರ ಜೊತೆಗೆ ಸಾಲದ ಸಮಸ್ಯೆಗಳಿಂದ ಹೊರಗಡೆ ಬರೋದಕ್ಕೆ ನಮ್ಮ ಹತ್ರ ತುಂಬ ಪರಿಹಾರಗಳಿದ್ದಾವೆ. ಅದನ್ನು ಮಾಡಿಕೊಂಡು ಇವಾಗ ನಾವು ಕೊಟ್ಟಿರೋ ಪರಿಹಾರಗಳು ಮಾಡ್ಕೊಳ್ತಾ ಬಂದರೆ ತುಂಬ ಒಳ್ಳೆಯದಾಗುತ್ತೆ. ಇದನ್ನು ಮಾಡ್ಕೊಂಡು ಹೋಗ್ತಾ ಇರ್ಬೋದು. ಅದಾದಮೇಲೆ ಸರ್, ನಾನು ಕಳೆದ ಎಪಿಸೋಡಲ್ಲಿ ಒಂದು ಹೇಳಿದ್ದೆ, ಏನಂದರೆ ಸಪ್ತ ಚಕ್ರಗಳು ಓಪನ್ ಆಗೋದಕ್ಕೆ, ಚಕ್ರ ಆಕ್ಟಿವೇಟ್ ಆಗೋದಕ್ಕೆ ಒಂದು ಪರಿಹಾರ ಕೊಟ್ಟಿದ್ದೆ.
ಹೌದು.
ಅದ್ರ ಜೊತೆಗೆ ಇನ್ನೊಂದು ಪರಿಹಾರ, ಈ ಸಪ್ತ ಚಕ್ರಗಳು ಓಪನ್ ಆಗೋದಕ್ಕೆ ಇದೇ ಪರಿಹಾರಗಳು ಇನ್ನೊಂದು ಪರಿಹಾರ ಕೊಡ್ತೀನಿ. ಕ ಒಂದು ಇಪ್ಪತ್ತೆಂಟು ದಿನ ಅಥವಾ ನಲವತ್ತೆಂಟು ದಿನ ದಿನ ಬೆಳಿಗ್ಗೆ ಇಲ್ಲ ಒಂದು ದಿನಕ್ಕೆ ಒಂದು ಬಾರಿ ಕಂಟಿನ್ಯೂಸ್ ಆಗಿ ಬೂದುಗುಂಬಳಕಾಯಿನ ಜ್ಯೂಸ್ ಆಗಲಿ, ಪಲ್ಯ ಆಗಲಿ, ಕೂಟಾಗಲಿ, ಏನೋ ಒಂದು ಬೂದುಗುಂಬಳಕಾಯಿ ಬಾಡಿರೋದನ್ನ ತಿನ್ಬೇಕು ಅವರು.
ಹ್ಮ್ ಹ್ಮ್
ಈ ತುಂಬ ಜನ ನಾವು ಜ್ಞಾನ ಮಾಡ್ತೀವಿ, ನಾವು ಏನೇನೋ ಮಾಡ್ತಾ ಇರ್ತೀವಿ, ನಮ್ಗಿನ್ನೂ ಚಕ್ರ ಆಕ್ಟಿವೇಟ್ ಆಗಿಲ್ಲ, ಸಪ್ತ ಚಕ್ರಗಳು ಓಪನ್ ಆಗಿಲ್ಲ ಅಂದರೆ ಈ ಬೂದ್ ಗುಂಬಳಕಾಯಿನ ಇವರು ನಲವತ್ತೆಂಟು ದಿನ ಕಂಟಿನ್ಯೂಸ್ ಆಗಿ ತಿನ್ನಬೇಕು. ಇಪ್ಪತ್ನಾಲ್ಕು ಗಂಟೆ ಅದನ್ನೇ ತಿನ್ನಿ ಅಂತ ನಾವು ಹೇಳಲ್ಲ. ಬೆಳಗ್ಗೆನೋ ಸಂಜೆನೋ ಖಾಲಿ ಹೊಟ್ಟೆಯಲ್ಲಿ ತಿನ್ನಬೇಕು ಇದನ್ನು. ಆವಾಗ ಅವ್ರಿಗೆ ಸಪ್ತ ಚಕ್ರಗಳು ಓಪನ್ ಆಗುತ್ತೆ. ಆವಾಗ ಅವ್ರಿಗೆ ಸಪ್ತ ಚಕ್ರಗಳು ಓಪನ್ ಆದರೆ ಇನ್ನು ಗೊತ್ತಿರುತ್ತೆ ಎಲ್ಲರಿಗೂ, ಆ ಜ್ಞಾನದಲ್ಲಿರೋರಿಗೆ ಅವ್ರಿಗೆ ಆಸ್ಟ್ರೋ ಟ್ರಾವೆಲು ಅದು ಮತ್ತು ಅದು ದೂರದೃಷ್ಟಿ ಎಲ್ಲ ಅವ್ರಿಗೆ ಗೊತ್ತಾಗುತ್ತೆ. ಮತ್ತು ಅವ್ರ ಮನೆಯಲ್ಲಿ ಕೆಲಸ ಕಾರ್ಯಗಳೆಲ್ಲ ಅನುಕೂಲ. ಸೊ ಒಂದು ಮನುಷ್ಯನಿಗೆ ಯಾವಾಗ ಚಕ್ರಗಳೆಲ್ಲ ಬ್ಲಾಕ್ ಆಗಿರುತ್ತೋ ಅವ್ನು ಬಡವನಾಗೇ ಇರ್ತಾನೆ ಸರ್. ಯಾವ ಕೆಲಸಕ್ಕೆ ಕೈ ಹಾಕಿದ್ರು ಸಕ್ಸಸ್ ಆಗಲ್ಲ. ತುಂಬ ಜನ ಈ ಅದೇರಿಂದನೇ ತುಂಬ ಫೇಲ್ಯೂರ್ ಆಗಿರ್ತಾರೆ. ನಮಗೆ ಫಸ್ಟು ಆ್ಯಕ್ಟಿವ್ ಆಗಬೇಕು. ನಮ್ಮಲ್ಲಿರೋ ಸಪ್ತ ಚಕ್ರಗಳು ಆ್ಯಕ್ಟಿವ್ ಆದ್ರೇ ನಾವು ಜೀವನದಲ್ಲಿ ನಮಗೆ ತಲೆ ಓಡುತ್ತೆ. ಏನೋ ಒಂದು ಕೆಲಸ ಮಾಡಬೇಕು, ಅದರಲ್ಲಿ ಅಭಿವೃದ್ಧಿ ಆಗಿ ಕಾಣಬೇಕಂದ್ರೆ ಟೋಟಲಿ ಮನುಷ್ಯನ್ಗೆ ಏನಾಗಬೇಕಂದ್ರೆ ಟಾಪ್ ಟು ಬಾಟಮಿಂದ ಎಲ್ಲ ಸರಿ ಇರಬೇಕು ಸರ್.
ಇಲ್ಲ ಅಂತಂದರೆ ಒಂದು ಗಾಡಿ ನಂಬರ್ ಚೆನ್ನಾಗಿದ್ದು ಮೊಬೈಲ್ ನಂಬರ್ ಕೆಟ್ಟರು ಜೀವನ ಅಲ್ಲಿ ಹೋಯ್ತು. ಒಂದು ಮೊಬೈಲ್ ನಂಬರ್ ಕೆಟ್ಟು ಗಾಡಿ ನಂಬರ್ ಕೆಟ್ಟರು ಅಲ್ಲಿ ಹೋಯ್ತು. ಒಂದು ಮನೆ ನಂಬರ್ ಕೆಟ್ಟು ಮೊಬೈಲ್ ನಂಬರ್ ಚೆನ್ನಾಗಿದ್ರೆ ಹಿಂಗೆ ಬರ್ತಾ ಇರುತ್ತೆ, ಹಿಂಗೆ ಹೋಗ್ತಾ ಇರುತ್ತೆ ದುಡ್ಡು. ಅರ್ಧ ಒಳ್ಳೇದಾಗ್ತಾ ಇರುತ್ತೆ, ಅರ್ಧ ಕೆಟ್ಟದ್ದಾಗ್ತಾ ಇರುತ್ತೆ. ಅದಕ್ಕೆ ನಾನು ಹೇಳೋದು, ಮನುಷ್ಯನಿಗೆ top to bottom A to Z check ಮಾಡಿನೇ ಪರಿಹಾರ ಕೊಟ್ರೇ ಅವರು ಒಂದು ಹಂತಕ್ಕೆ ಬರಬೇಕಾದ್ರೆ ಪ್ರತಿಯೊಂದೂ. ಅದರಿಂದ ಈ ಸಾಲದ ಸಮಸ್ಯೆಯಿಂದ ಬರಬೇಕಾದ್ರೆ ಇದನ್ನು ಮಾಡ್ಕೊಳ್ಳಿ ಸರ್. ಆಮೇಲೆ ಪ್ರತಿದಿನ ಹೋಗಿ ಒಂದು ಅರಳಿ ಮರ ಮತ್ತು ಹತ್ತಿ ಮರನ ಮುಟ್ಟಿ ನಮಸ್ಕಾರ ಮಾಡಿ ಬೇಕಾದರೆ ಒಂದು ಒಂಬತ್ತು ಪ್ರದಕ್ಷಿಣೆ ಹಾಕೊಂಬಂದ್ರೂ ಒಳ್ಳೇದಾಗುತ್ತೆ. ನೀರು ಹಾಕ್ಬಿಟ್ಟು ಪ್ರದಕ್ಷಿಣೆ ಹಾಕಬೇಕು, ಒಳ್ಳೇದು. ಮುಟ್ಟಿ ನಮಸ್ಕಾರ ಮಾಡಿದ್ರೂ ಒಳ್ಳೇದು. ಹತ್ತಿ ಮರ ಬಂದು ಶುಕ್ರ ಗ್ರಹನೇ. ಆಮೇಲೆ ಇದು ಬಂದ್ಬಿಟ್ಟು ಈಗ ನಾನು ಹೇಳಿದ್ನಲ್ವಾ, ಈ ಶುಕ್ ಇದು rasagulla, ಅದು ಒಳ್ಳೆ ಪರಿಹಾರ. ಒಂದು ಆರು ಜನಕ್ಕೆ ಒಂದು ಆರು ವಾರ ಹಂಚಬೇಕು ಅಥವಾ ಒಂಬತ್ತು ವಾರ ಹಂಚಬೇಕು, ಬೆಳಗ್ಗೆ ಆಗಲಿ ಸಂಜೆ ಆಗಲಿ ಯಾವುದಾದ್ರು. ಇದು ತುಂಬ ಬೇಗ ಸಾಲ ತೀರುತ್ತೆ ಸರ್ ಅವ್ರಿಗೆ. ಎಲ್ಲಿಂದ ಏನಾದರೂ ಹಣ ಬರುತ್ತೆ. ತುಂಬ ಜನ ಜ್ಯೋತಿಷಿಗಳ ಹತ್ರ ಹೋದಾಗ ನೀವು ಹಣ ಕೇಳ್ತೀರಾ, ಇಷ್ಟೊಂದು ದುಡ್ಡು ನಮ್ಮಲ್ಲಿ ಕೊಡೋಕ್ಕಾಗಲ್ಲ, ಇವಾಗಲೇ ಸಾಲದಲ್ಲಿ ಇದ್ದೀವಿ, ಅದ್ರಲ್ಲಿ ಬೇರೆ ನಿಮ್ಗೆ ಎಲ್ಲಿಂದ ಕೊಡೋದು ಅಂತಾರೆ. ಅದರಿಂದ ನಮ್ಮ ವೀಕ್ಷಕರಿಗೆ ಯಾವುದು ದುಡ್ಡು ಖರ್ಚಿರಲ್ಲ. ಅದಕ್ಕೆಲ್ಲ ಒಂದು ನೂರು ರೂಪಾಯಿ ಖರ್ಚಾಗ್ಬೋದು, ಐವತ್ತು ರೂಪಾಯಿ ಖರ್ಚಾಗ್ಬೋದು, ಅವ್ರ ಶಕ್ತಿ ಅನುಸಾರ.
ಸೊ ಅವರೇ ಮಾಡ್ಕೋಬೇಕಷ್ಟೆ,
ಅವರೇ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಅದು ಬಿಟ್ಟು ಇನ್ನೂ ತುಂಬ ದೊಡ್ಡ ದೊಡ್ಡ ಪರಿಹಾರಗಳಿದೆ ಸಾಲ ತೀರ್ಸೋದಕ್ಕೆ ನಮ್ಮ ಹತ್ರ. ಯಾರಾದರೂ ಆ ಥರ ಏನಾದರೂ ಇದ್ದರೆ ನಮಗೆ, ಇಲ್ಲ ಯಾರೋ ನಮ್ಮಂಥವ್ರು ಗೊತ್ತಿರೋರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅದಕ್ಕೆ ಪರಿಹಾರ ಕೊಡ್ತೀವಿ.
ಸೊ ವೀಕ್ಷಕರು, ಯಾಕಂದರೆ rasagulla ಎಲ್ಲರೂ ತಿಂತಾರೆ, ಸಾಮಾನ್ಯವಾಗಿ ಬೇಕ್ರಿಯಲ್ಲಿ ರೆಡಿ ಇರೋದನ್ನು ತಂದುಬಿಟ್ಟು ಮಾಡ್ಕೊಳೋದು, ಅದನ್ನು ಮಾಡ ಮಾಡಿ ತಿನ್ನೋದು ಓಕೆ. ಬಟ್ ಈ ಒಂದು ವಿಚಾರದಲ್ಲಿ ಸಾಲ ತೀರಿಸಬೇಕು ಅಂದರೆ ಹಾಲಲ್ಲಿ ಶುದ್ಧವಾಗಿ ಸ್ವತಃ ಮಾಡಬೇಕಾಗುತ್ತೆ.
ಇಲ್ಲ ಸರ್, ಅಂಗಡಿಯಿಂದ ತಂದರೂ ಶುದ್ಧವಾಗಿ ಹೋಗಿ ತಂದು ತಗೊಂಬಂದರೂ ಆಗುತ್ತೆ ಮನೇಲಿ ಯಾರು ಈಗ ಹಾಲನ್ನ ಒಡೆದು rasagulla ಮಾಡಬೇಕು, ಒಡೆದೋಗಿರೋ ಹಾಲಲ್ಲೇ rasagulla ಮಾಡೋದು.
ಆಗುತ್ತೆ.
ಹಾಲನ್ನು ಚಂದ್ರಕಾರಕನೇ, ಸ್ವೀಟು ಶುಕ್ರ, ಅವೆರಡು ಸೇರಿದ್ರೆ ಸಾಲ ದುಡ್ಡು ಬರುತ್ತೆ, ದುಡ್ಡು ಬಂದ್ರೆ ಸಾಲ ತೀರುತ್ತೆ.
ಸೊ ಬೇಕರಿಯಿಂದ rasagulla ಅದೇನಿದೆ ತಂದು
ತಂದು ಅದನ್ನ ಆರ್ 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 ಪೀಸ್ ಒಂದೊಂದು ಪಾಕೆಟಲ್ಲಿ ಹಾಕ್ಬೇಕು, ಆರು ಜನಕ್ಕೆ ಹಂಚ್ಬೇಕು. ಆರ್ ಆರ್ ಮೂವತ್ತಾರು ಪೀಸ್ನ ತಗೊಂಬಂದು, ಅದು ಸಣ್ಣದಿರ್ಲಿ ದೊಡ್ಡದಿರ್ಲಿ, ಸಣ್ಣ ಸಣ್ಣದು ಸಿಗುತ್ತೆ ಬೇಕ್ರಿಗಳಲ್ಲೆಲ್ಲ. ತಗೊಬಂದು ಅದಕ್ಕೊಂಚೂರು ನೀರು ಹಾಕಿ ಒಂದು ಸ್ವಲ್ಪ ಅರಿಶಿನ ಕುಂಕುಮ ದೂರದಿಂದ ಹಾಕಿ, ಇಲ್ಲ ಬೇಡ ಒಂದು ಶುದ್ಧಿ ಮಾಡ್ಕೊಳಕ್ಕೆ ಒಂಚೂರು ನೀರು ಚಿಂಗಿಸ್ಬಿಟ್ಟು ಒಂದು ಸಣ್ಣ ಸಣ್ಣ ಪಾಕೆಟಲ್ಲಿ ಕವರ್ ತಂದ್ಬಿಟ್ಟು ಒಂದು ಆರು ಆರು ಪೀಸ್ ಹಾಕಿ ದೇವ್ರ ಮನೇಲಿ ಇಟ್ಟು ಒಂದು ಪೂಜೆ ಮಾಡಿ, ಬೇಗ ಸಾಲ ತೀರ್ಲಿ ಅಂತ ಮನೆ ದೇವ್ರನ್ನ ಇಷ್ಟವಾದ ದೇವ್ರನ್ನ ತಿಳ್ಕೊಂಡು ಪೂಜೆ ಮಾಡಿ ಒಂದು ಆರು ಜನಕ್ಕೆ ಹಂಚಿದ್ರೆ ಆಯ್ತು ಸ್ವೀಟು, ಸಾಲ ಹ್ಞೂ ಪಕ್ಕ ಮಾಡುತ್ತೆ ಸರ್ ಇದು.
ಕೆಲಸ ಮಾಡುತ್ತೆ.
ನಾವು ಸುಮ್ಮ ಸುಮ್ಮನೆ ಯಾರಿಗೂ ಹೇಳೋದಿಲ್ಲ ಸರ್. ಇಲ್ಲಿ ಬಂದು ಹೇಳ್ಬೇಕಾದ್ರೆ ನಾವು ಮೊದಲೇ ಪ್ರಯೋಗಗಳನ್ನೆಲ್ಲ ಮಾಡಿ ನಾಲ್ಕಾರು ಜನಕ್ಕೆ ಅದನ್ನೆಲ್ಲ ಹಂಚಿ,
ಸಣ್ಣ ಸಣ್ಣ ಹುಡುಗರಿಗೆ ಹಂಚಿದ್ರು ಆಯ್ತಾ?
ಯಾರಿಗಾದ್ರೂ ಹಂಚ್ಬೋದು ಸರ್. ಹೆಣ್ಮಕ್ಳು ಗಂಡು ಮಕ್ಳು ಆ ಥರ ಏನಿಲ್ಲ. ಮಕ್ಳಿಗಾದ್ರೂ ಹಂಚಿ, ದೊಡ್ಡವ್ರಿಗಾದ್ರೆ ಹಂಚಿ, ನಿಮ್ಗೆ ಗೊತ್ತಿರೋರ್ಗು ಗೊತ್ತಿಲ್ಲದವ್ರಿಗೆ, ರೋಡಲ್ಲಿ ಹೋಗೋರ್ಗೆ ಯಾರಿಗಾದ್ರೂ ಹಂಚ್ಬೋದು. ಆರು ಜನಕ್ಕೆ ದಾನ ಕೊಡಬೇಕು.
ಸೊ ಇದು ಕೆಲಸ
ಶುಕ್ರವಾರ ಶುಕ್ರವಾರನೇ ಮಾಡಬೇಕು. ನೀವು ಬೆಳಗ್ಗೆ ಮಾಡ್ತೀರಾ ಮಾಡಿ, ಬೆಳಗ್ಗೆ ಆರರಿಂದ ಏಳು, ಇಲ್ಲ ಸಂಜೆ ಮಾಡ್ತೀರಾ ಅದು ಶುಕ್ರ ಓರೆ ಅಂತ ಆ ಟೈಮಲ್ಲಿ ಮಾಡಬೇಕು.
ತುಂಬ ಜನ ನಮ್ಮ ಸ್ಟಾರ್ಗಳೆಲ್ಲ ಶುಕ್ರಹೋರೆನ ಅತಿ ಹೆಚ್ಚು ಯೂಸ್ ಮಾಡ್ಕೊಳ್ತಾರೆ ಅವರು. ಶುಕ್ರಹೋರೆ ಅಂದ್ಬಿಟ್ಟು ಅಷ್ಟು ಸುಲಭವಾಗಿ ನಾವು ಎಷ್ಟು ಈಸಿಯಾಗಿ ಹೇಳ್ತೀವಿ, ಆ ಬ್ರಹ್ಮ ಮುಹೂರ್ತ ಥರ ಅದು. ಆ ಟೈಮಲ್ಲಿ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಮಾಡಬೇಕು ಸರ್. ಶುಕ್ರಹೋರೆಯಲ್ಲಿ ಯಾವುದೇ ಕೆಲ್ಸಕ್ಕೆ ಕೈ ಹಾಕಬೇಕು. ಈ ಫಿಲಿಮ್ ಸ್ಟಾರ್ಗಳೆಲ್ಲ ಆ ಟೈಮಲ್ಲೇ ಫಿಲಿಮ್ ಸ್ಟಾರ್ಟ್ ಮಾಡೋದು. ಶುಕ್ರಹೋರೆ ಫಿಲಿಮ್ಸ್ಗೆ ಫಿಲಿಮ್ಗೆ ಶುಕ್ರನೇ ಅಧಿಪತಿ. ಸಿನಿಮಾಕ್ಕೆ ಸ್ಟಾರ್ ಎಲ್ಲ ಸ್ಟಾರ್ಗೆ ಶುಕ್ರನೇ ಅಧಿಪತಿ.
ಸ್ಟಾರ್
ತುಂಬ ಒಳ್ಳೇದಾಗುತ್ತೆ. ನಮ್ಮ ವೀಕ್ಷಕರು ಇದನ್ನ ಸದುಪಯೋಗ ಪಡಿಸ್ಕೊತಾರೆ.
ಸೊ ವೀಕ್ಷಕರೇ, ಯಾಕಂದರೆ rasagulla ತುಂಬ ಈಸಿ ಪರಿಹಾರ, ತಾವಾಗ ತಾವೇ ಮಾಡ್ಕೋಬೋದು. ಒಂಬತ್ತು ವಾರ ಕಟ್ನಿಟ್ಟಾಗಿ ಮಾಡಿದ್ರೆ ಅದು ನಿಮ್ಮ ಒಂದು ಸಾಲಗಳಿಗೆ ಒಂದು ಮುಕ್ತಿ ದಾರಿ. ಸೊ ಇದನ್ನು ಸಜೆಷನ್ ಮಾಡಿದ್ದಾರೆ ಸೊ ramesh sharma ಅವರು. ಸೊ ಇದನ್ನು ಬಳಸ್ಕೊಳ್ಳಿ. ಇದನ್ನು ಬಳಸ್ಕೊಂಡು ಇದೇನೋ ನಾವು ವರ್ಕ್ ಆಯಿತು ಅಂದರೆ ನೀವು ಇನ್ನೊಂದಷ್ಟು ಜನಕ್ಕೆ ಹೇಳಿ. ಇದು ಬಿಟ್ಟು ಕೂಡ ಬೇರೆ ಸಾಲ ತೀರ್ಸ್ಕೊಳ್ಳೋಕ್ಕೋಸ್ಕರನೇ ಅವ್ರ ಹತ್ರ ಬೇರೆ ಮಾರ್ಗಗಳಿದ್ದಾವೆ. ಬಟ್ ನೀವಾಗ ನೀವೇ ಮಾಡ್ಕೊಳ್ಳೋಕ್ಕೋಸ್ಕರ ಈ ಒಂದು ವಿಚಾರನ ಹೇಳಿದ್ದಾರೆ. ಇದು ಬಿಟ್ಟು ಅವ್ರು ಬೇರೆನೇ the best suggestion ಅವ್ರ ಕಡೆ ಇರುತ್ತೆ. ಅದು ಬೇಕು ಅಂದ್ರೆ ಅವ್ರನ್ನ ಸಂಪರ್ಕ ಮಾಡಿದ್ರೆ ಅದನ್ನು ಕೊಡ್ತಾರೆ. ಸೊ ನೆಕ್ಸ್ಟು ಇನ್ನೂ ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.